ಪಾಪ ಬೋರ್ ತಾತ, ಬೋರಮ್ಮ ಏನೋ ತಪ್ಪು ತಿಳ್ಕೊಂಡು ಹೋಗ್ಬಿಟ್ಲಲ್ಲ, ಏನ ಮಾಡೋದಿದು? ನಂಗಂತೂ ಒಂದು ಹೊಳೆಯಕತ್ತಿಲ್ಲ.
ಓಯ್ ರೀ, ಏನ್ ಮಾತಾಡಕತ್ತಿ ಹೇಳ? ಏನೋ ಒಬ್ಬೊಬ್ನೇ ಏನೋ ಬಡ್ಕಂತಿದಿ ಎಲ್ಲ. ಇವಯ್ಯ ಏನೋ ಗುಂಗಲ್ ಕುಂತವನಲ್ಲ, ಏನಾಯ್ತಿ ತುಂಗ? ಓಯ್ ಚೂರಿ, ಏ ಚೂರಿ ಚಿಕ್ಕಲೇ, ಅಪ್ಪ ಇವಯ್ಯ ಏನ್ ಹೇಳಿದ್ರು ತಿರ್ಗಾಕತ್ತಿಲ್ಲಲ್ಲ, ಏನಾಗೈತಿ ಇವನ್ಗ ಅಂತ ಇವತ್ತು? ಯಾವ್ದ ದೇವ್ಗೆ ಹಿಡ್ದು ಬಿಡ್ತಾ? ದೇವಕ್ಕೆ ಬಿಡ್ಸ್ಕೊಂಬರಕ್ ಹೋಗ್ಬೇಕಾ ಹೆಂಗ? ಅಯ್ಯೋ, ಇಷ್ಟು ಒಳ್ಳೆ ಚಂದ ಆಯ್ತು ಕಣ ಇವಯ್ಯಂದು.
ಇದ್ಯಾಕ ನಮ್ಮ ಲಕ್ಷ್ಮಿ ಹಿಂಗ್ ಬಡ್ಕಂತವಳ? ಏನಾಯ್ತು ಚೂರಿ ಚಿಕ್ಕಂಗ? ಒಳ್ಳೆ ಸಪ್ಪಗೆ ಹಿಂಗ್ ಕೂತಾನ?
ಏ ಮಿಂಡ್ರು ಕೊಡ್ತಾನ, ತಿರುಗ್ ನೋಡ್ತೀವಿ, ಒದ್ಬಿಡ್ಲಾ?
ಇದೇನಪ್ಪ ಇದು, ನನ್ನ ಸೊಸೆ ಬಾಯಿಗೆ ಇಂಥ ಸಂಸ್ಕೃತ ಮಾತು? ಮಿಂಡ್ರು ಕೊಡ್ತಾನ ಅಂತಾಳ. ನಾನೇ ಮಿಂಡ್ರು ಮಡಿಕೊಂಡಿದ್ದಿ? ಕೇಳ್ತೀನಿ ಇರು ಒಂಚೂರು. ಏ ಯಾವಳೆ ಅವಳು? ತಿರ್ಗಾ ಇಲ್ಲಿ ಇತ್ತಾಗ. ಯಾವನೇ ಮಿಂಡ್ರು ಗುಟ್ಟಿರೋನು? ಏ ತಿರ್ಗಿ ತಗಲ್ಲ ನೋಡಿ.
ಇದೇನಪ್ಪ ಇದು, ಇವ ಹಿಂಗೆ ತಮಾಸಿಗೆ ಬೈಯಕತ್ತಿದ್ರ ನಮ್ಮ ಮತ್ತೆ ಹಿಂದೆ ಬಂದೇ ಬಿಟ್ಲಾ? ಅಯ್ಯೋ, ಏನ ಮಾಡೋದು ಈಗ? ಫಸ್ಟ್ ನನ್ನ ಗಂಡನ ಹತ್ರ ಹೋಗಿ ಬಚಾವ್ ಆಗ್ಬಿಡೋದೇ ಬೆಸ್ಟ್. ಅಯ್ಯೋ ರೀ, ಎಷ್ಟ್ ಸರ್ ಬಡ್ಕೊಳ್ಳೋದು? ತಿರ್ಗು ಒಂಚೂರ ಕತ್ತೆ ಮೇಕೆತ್ತು.
ಈ ನೀನೇ ಹಿಂಗ್ ಬಂದ್ಬಿಟ್ಟಿ ದೇವ ಬಂದಂಗ ಹಿಂಗ ಆತ್ರಿಸೋದು.
ಹ್ಞೂ, ನಿನ್ಗ ಎಂಟ್ರು ದೇವ್ದಂಗ್ ಕಾಣಿಸ್ತಾಳ, ಬೀದಿಲೋಗ ಹುಡುಗಿರು ಅಪ್ಸರ ಕಣ್ಣಂಗ್ ಕಾಣ್ತಾರ. ತೂ ನಾಚ್ಕಿಲ್ದೋನ.
ಏ ನನ್ನ ಮಗನ ಜೊತೆ ಮೇಲೆ ಜಗಳ ಮಾಡುವಂತೆ ತಿರ್ಗೆ ನೋಡಿ ತಿರ್ಗಾ. ಏನಂದಿದ್ ನೀನು? ಮಿಂಡ್ರು ಗುಡ್ತಾನೆ ಅಂದೆ ತಾನೆ? ತಿರ್ಗು.
ರೀ, ಏನೋ ಕೋಪದಲ್ಲಿ ಮಿಂಡ್ರು ಕುಡ್ತಾನೆ ಅಂತ ಬೋದ್ಬಿಟ್ಟೆ. ನಿಮ್ಮವ್ವ ಅದ್ನೇ ಹಿಡ್ಕೊಂಡವಳೆ. ತಿರಿಕಂದ್ ಒಂಚೂರು ಏನಾರು ಹೇಳಪ್ಪ. ನನ್ಗಂತೂ ಸಾಕ್ ಸಾಕಾಗ್ ಹೋಯ್ತದೆ ಈ ಅಮ್ಮನ್ ಕಾಲ್ದಾಗ. ಹೆಂಗ್ ಹೊಡಿತಾಳೆ ಗೊತ್ತಾ? ತಟೀರ್ನ ಚಲ ಮೇಲೆ ಹೊಡಿತಾಳೆ. ಅತ್ತೆ ಆದವಳು ಹಿಂಗ ಹೊಡಿಯೋದು. ನಾನೇನಿಲ್ಲ ನೋಡು, ಹೋಗ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ಚಂದ ಹೇಳ್ತೀನಿ, ಇನ್ನೊಂದ್ಸರಿ ಹೇಳು. ರೀ, ಮಿಂಟ್ರು ಕೊಡ್ತಾನೆ ಅಂತ ಕಾಪ್ತಲೇನೋ ಅಂದ್ಬಿಟ್ಟೆ. ನಿಮ್ಮ ಅವ್ವ ನಂಗೆ ತಲೆ ಮೇಲೆ ಹೊಡಿತಾಳೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಯಾವ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತವ ನಿಮ್ಮ ಮ್ಯಾಗ?
ದೀಟ ಹೇಳ್ತೀನಿ ಕಣ್ಲೆ ಈಗ ಚೂರು ಚಿಕ್ಕ, ನೀನ್ ಹೇಳ್ ಮಿಂಡ್ರಿ ಮಗನ. ನೋಡ್ದ ಹೆಂಗ್ ಮಾಡ್ತಿ? ಹಾ, ಹೆಂಡ್ತಿ ಏನೋ ಸಹಾಯ ಕೇಳಿದ್ರೆ ಹೋಗಿ ಹೇಳ್ತಿ, ನಿಮ್ಮ ಅವ್ವ ಪಿಟ್ಟಿಂಗ್ ಇಡ್ತೀಯಲ್ಲ.
ಏಯ್, ಎದಕ್ಕ ಹಿಂಗ ಮಾತಾಡ್ತಿ? ಎದಕ್ಲೆ ಮಾತಾಡ್ತಿ? ಏನಾದ್ರು ಯಾರು ಗಂಡಂಗ್ ಹಿಂಗ ಬೈಯೋದು? ಏನ್ ಕಲ್ತಿ ನೀನು?
ನೀನ್ ಬೈಯೋದು ನೋಡ ನೀನು, ಹಾ.
ಏ ತಲೆ ಮೇಲೆ ಎರಡ ಕೊಟ್ಟ ಅಂದ್ರ ನಿನ್ಗ ಬಾಳ್ ಮಿತಿ ಮೀರಿ ಕತ್ತಿದ್ ಲಕ್ಷ್ಮಿ. ಅಲ್ಲೇನ ಕುತ್ಕೊಂಡು ಅವ್ನ ಎದುರುಗ ಬೈಯಕತ್ತಿರೋದು? ಏನೇನ ಅಂತ ಬೈತಿದಿ? ಹಾ, ದೂರ ಇದ್ರೆ ಕೆಲ್ಸ ಅನ್ಬಿಟ್ಟು ಅವ್ನ ಮುಂದೆ ಏನ ಗುಸ್ಗುಸು ಮಾತಾಡೋದು? ತಿರ್ಗೆ ಇತ್ತಾಗ. ಯಾವ ಮಿಂಡ್ರಿನೇ ತಿರ್ಗೆ?
ಅತೇವ್, ಈ ಪದ್ವಾ ನಂಗ ನೀನೇ ಹೇಳ್ಕೊಟ್ರದು. ರೋಡಾಗ ಹೋದಾಗ ಬಂದಾಗೆಲ್ಲ ಏಳ್ ಮಿಂಡ್ರಿ ಏಳ್ ಮಿಂಡ್ರಿ ಅಂತಿದೆ. ನಾನೇನು ಏಳ್ ಮಿಂಡ್ರಿ ಅಂದಿಲ್ಲ, ಮಿಂಡ್ರಿ ಅಂದಿವನ ಅಷ್ಟೇ. ಬೋ ಯಾರು ಕೋಳಿ ಕತ್ಕೊಂಡು ಹೋಗ್ಬಿಟ್ರೆ ಏಳ್ ಮಿಂಡ್ರಿ ನನ್ನ ಮಕ್ಳು ಕೋಳಿ ಕತ್ಕೊಂಡು ಹೋದ್ರು ಅಂತಿದೆ. ಅದಕ್ಕೆ ನನಗೂ ಬಾಯಿ ತಪ್ಪ ಬಂದ್ಬಿಡ್ತಪ್ಪ. ಎಲ್ಲ ನೀನ್ ಹೇಳ್ಕೊಟ್ಟಿದ್ದೀಯೆ.
ಆಹಾ, ಏನು ಅದೇನೋ ಅಂತಾರಲ್ಲ, ಕೋತಿ ತಾನ್ ತಿನ್ಬಿಟ್ಟು ಬಾಳೆಹಣ್ಣು ಸಿಪ್ಪೆಯ ಮೇಕೆ ಮುಂದೆ ಕಾಕ್ತಿತ್ತಂತ, ಹಂಗಾಯ್ತು. ಈಗ ತಾನು ಅಂದ್ಬಿಟ್ಟು ನನ್ನ ಮೇಲೆ ತಕ್ತೇನೆ. ಹಾ.
ಇದಕ್ಕೆಲ್ಲ ಕಾರಣ ನಿನ್ ಮಗನೇ ಕಾಣತ್ತೆ. ಮೂರ್ ಸರಿ ಬಡ್ಕಂಡಿ, ರೀ ಅಂದಿ, ಚೂರಿ ಚಿಕ್ಕ ಅಂದಿ, ಆಮ್ಯಾಗ ಮಿಂಡ್ರು ಕೊಡ್ತಾನೆ ಅಂದಿ. ಏನಂದ್ರೂ ತಿರುಗ್ಲಿಲ್ಲ. ನಾನೇನ್ ಮಾಡ್ಲಿ? ನಿನ್ ಮಗನ್ ತಪ್ಪು, ನಿನ್ ಮಗನ್ ಬೈ.
ಲೇ ಚೂರಿ ಚಿಕ್ಕ, ಏನ್ ಲಾಗೈತಿ ನಿನ್ಗ? ಅವಳದ್ ಬಿಡು, ಅವಳಗ ಎರಡು ಕೊಟ್ಟ ತಲೆ ಮ್ಯಾಗ ಅವಳು ಬುದ್ಧಿ ಕಲಿತಾಳ, ಅನ್ನೋದು ಬಿಡ್ತಾಳ. ನಿಂಗೇನ್ ಲಾಗೈತಿ? ಎದಕ್ಲ ಹಿಂಗ್ ತಲೆ ಮೇಲೆ ಕೈ ಕಟ್ಕೊಂಡು ಕುಂತಿ?
ಏನಿಲ್ಲ ಬಿಡವ್ವ, ಏನೋ ಒಂದ್ ತಲೆನೋವಿತ್ತು, ಅದಕ್ಕ ಸುಮ್ಕ. ಸರಿ ತಗ, ನಂಗೆ ಆ ಟೀ ಕುಡಿಬೇಕನ್ನಿಸ್ತೈತಿ, ಟೀ ತರೋ.
ಹ್ಞೂ ಸರಿ, ತಕೊಂಬರ್ತೀನಿ ಇರೋ. ಜಟ್ನ ಹೋಗಿ ಜಟ್ನ ಬರ್ತೀನಿ. ಒಲೆ ಮ್ಯಾಗ ಕಾಯಿಸ್ಬೇಕು, ಸ್ವಲ್ಪ ಲೇಟ್ ಆಗುತ್ತಾ. ಎಲ್ಗೂ ಎದ್ದು ಬಿಡ್ಬೇಡ, ಸುಮ್ ಕುಂದ್ರು, ಸರಿಯೇನಾ?
ಹ್ಞೂ ಸರಿ, ಜಟ್ಟ ತರಗವ.
ಅಲ್ಲ ಕಣ ಮರಯ್ಯ, ನಿನ್ಗೇನೋ ಬಂದಿರೋದು ಅಷ್ಟ್ ಸಾರ್ ಬಡ್ಕಣ್ಣಲ್ಲ. ರೀ ರೀ ಚುರ್ಚಿಕ ಲೇ ಮಿಂಡ್ರು ಕೊಡ್ತಾನ ಅಂತ ಬಡ್ಕೊಂಡ್ರುವ ನಿಮ್ಮ ಮೌನ ಅಂತೇಳು ಅಷ್ಟು ದೂರ ನಿಂತ್ಕೊಂಡು ಕೇಳಿಸ್ಕೊಂಡಾಳ. ನಿಂಗೇನೋ ಬಂದಿರೋದು? ಹಾ, ಎದಕ್ಕೆ?
ಯಾಕೋ ಬೇಜಾರಾಗೋಯ್ತು ಕಣೆ ಲಕ್ಷ್ಮಿ. ಬೋರ್ ತಾತ ಇಲ್ಲ ಬೋರೆಯ, ಅವನು ಅಲ್ದಾಗ ಇವತ್ತು ಯಾರೋ ಚಾಕಂದ ಆಡಕತ್ತಿದ್ರ, ಬಟ್ಟೆ ಎಲ್ಲ ಬಿಚ್ಚಿ ಅಲ್ಲೇ ಹಾಕ್ಬಿಟ್ಟವ್ರ. ಇನ್ನೇನ್ ಮಾಡೋದು, ಹುಡ್ಕಕತ್ತಾರ ಯಾರು ಅಂತೇಳಿ ನೋಡಕತ್ತಿದ್ದು ನಾನು ಬೋರಿಂಗ್ ತಾತನುವ. ಆದ್ರೆ ಅದೇ ಸಮಯಕ್ಕೆ ಬುತ್ತಿ ಹೊತ್ಕೊಂಡು ಬೋರಮ್ಮ ಬಂದ್ಬಿಡ್ಬೇಕಾ? ಬಂದೋಳೆ ನೀನು ಅಂತೇವನು ಇಂತೇವನು ಅಂತೇಳಿ ಬೇಸ್ ಬೋದು ಹೋಗ್ಬಿಟ್ಲು ಕಣೆ.
ಇದೇನಪ್ಪ ಇದು? ಅಲ್ಲಿದ್ದಿದ್ದು ನೇಹ ಮತ್ತ ಕಂಟಿ ತಾನೆ. ಹೆಂಗ ಹೇಳೋದು ಇವನ್ ಜೊತೆ? ಇವನು ಕಂಟಿ ಸ್ನೇಹ ಬಾಳ್ ಮಾಡ್ತಾನ. ಈಗೇನಾರು ಕಂಟಿ ಹಂಗ ಹಿಂಗ ಅನ್ಬಿಟ್ರ ಮೆಟ್ಟರಿ ಮಟ್ಕ ಹೊಡೆದು ಬಿಡ್ತಾನ. ಸುಮ್ನಿರುದೇ ವಾಸಿ, ಏನು ಗೊತ್ತಿಲ್ಲ ಅನ್ನೋ ಥರ ನೀ. ಹೌದೇನಪ್ಪ ನೀನ್ ಹೇಳ್ತಿರೋದು ದಿಟ ಏನಪ್ಪ? ಅವಳು ಯಾರ್ದಂತೆ ಬಟ್ಟೆ ಅದು?
ಅಯ್ಯೋ ಯಾರ್ದಾದ್ರೇನು, ಬೋರಪ್ಪ ತಗೊಂಡೋಗಿ ಅವನು ಕಷ್ಟ ಇದ್ರು ಇದನ್ನೆಲ್ಲ ಕೆಲಸದವನು ಅವನು ತಿಪ್ಪೆ ತಿಪ್ಪೆ ಅವನ ಕೈಗ ತಗೊಂಡೋಗಿ ಎಸ್ತು ಬರೋಗು ಅಂತಂದ. ಎಸ್ತು ಬರಕ್ ಹೋದ. ಅದು ಏನ್ ಕತಿ ಏನೋ, ಅದು ಯಾವ ಬಂದಿದ್ವೋ ಅಲ್ಗತ್ತು. ಯಾರು ಕಬ್ಬನ್ ಗದೆ ಬರ್ತಾವ? ಯಾವ್ದಾರು ಒಂದು 500 ರೂಪಾಯಿ ಕೊಟ್ಟ ರೂಮ್ ಕೊಡ್ತಾರ? ಹಾ, ಯಾರು ಕಬ್ಬನ್ ಗದೆ ಬರ್ತಾವ? ನಾಚ್ಕಿಲ್ದವು.
ಅದೇ ನಾಚಿಕೆಗೆ ಬಿಟ್ಟು ಬಂದಿರ್ತಾವ ನಮ್ಗೆ ಯಾಕ? ನಡಿ ಓಮ.
ಹ್ಞೂ ಸರಿ ಬಾ, ಒಂದೆರಡು ನಿಮಿಷ ಹೊರಗಡೆ ನಿನ್ ಜೊತೆ ಸುತ್ತಾಡ್ಕೊಂಬಂದ್ರ ನೀನ್ ಮಾತಾಡಿದ್ರೆ ಬೇಸ್ ಮಾತಾಡ್ತಿ, ಸ್ವಲ್ಪ ಸಮಾಧಾನ ಆಗುತ್ತೆ ನಡಿ.
ಹ್ಞೂ ಸರಿ ಬಪ್ಪ ಓಮ. ನನ್ನ ಗಂಡಂಗ ಕಂಟಿ ಅಂದ್ರೆ ಭಾಳ ಇಷ್ಟ. ಒಳ್ಳೆ ಫ್ರೆಂಡ್ಶಿಪ್ ಅಲ್ಲ ಅವರ. ಈಗ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಯಾರು ಮಾತಾಡ್ಬಿಟ್ರೆ ನಮ್ಮ ಗೆಳ್ತಿರ ಬಗ್ಗೆ ನಾವು ನಂಬಿಡ್ತೀವ? ಏನೇ ಆದ್ರೂ ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕಂತಾರೆ. ಅದೇ ಪ್ರಮಾಣಿಸ್ ನೋಡಿವಿ ನಾವು. ಹೇಳಿದ್ರು ಇವಾಗ ನಂಬಕ್ಕಿಲ್ಲ, ಕಣ್ಣಾರ ಕಂಡೀವಿ ಅಂದ್ರು. ಏನಾದರೂ ಮಾಡಿ ಕರ್ಕೊಂಡು ಹೋಯ್ತೀನಿ. ಹೊರಗಡೆ ಹೋದ್ರ ಇನ್ನ ನೇಹ ಬಂದಿಲ್ಲಲ್ಲ, ಅವಳು ಹಂಗೆ ಬರ್ತಾಳೆ. ಬಟ್ಟೆ ಬಿಚ್ಚವಳು ಅಂದ್ರೆ ಹಂಗೆ ಬಂದಿರ್ತಾಳ. ಬಟ್ಟೆ ಎಲ್ಲ ಬಿದ್ದವಂದ್ರ ಇವನ್ಗೆ ಡೌಟ್ ಬರ್ತಾವ.
ಅಲ್ಲ ಕಣೆ ಲಕ್ಷ್ಮಿ, ನೀ ಏನೇ ಯೋಚನೆ ಮಾಡಕತ್ತಿ? ನಾನು ಅಷ್ಟೊತ್ತಿಂದ ನೋಡಕತ್ತಾನೆ, ಏನಾಗೈತೆ?
ಹಾ, ಏನಿಲ್ಲ ಬಪ್ಪ ಓಮ.
ಮಾಮ ಮಾಮ ಬನ್ನಿ ಮಾಮ.
ಏ ಲಕ್ಷ್ಮಿ, ಹುಡುಗಿ ಏನೇ ಬಟ್ಟೆ ಮರ್ತ್ಕೊಂಬಂದ್ಬಿಟ್ಟೈತೆ. ಇದೇನೋ ಒಂದು ಅಂಡರ್ವೇರ್ ಮತ್ತೆ ಇಷ್ಟಾಗಲ ಬಟ್ಟೆ ಮುಚ್ಕೊಂಬಂದೈತಲ್ಲ, ಇದೇನೇ ಇದು? ಏ ನೇಹ, ಇದೇನಮ್ಮ? ಯಾರಮ್ಮ ನಿನ್ ಬಟ್ಟೆ ಬಿಚ್ಚಿ ಹಿಂಗ್ ಕಳ್ಸಿರೋರು? ಏ ಯಾರು?
ಯಾರೋ ಗೊತ್ತಿಲ್ಲ ಮಾಮ, ನಡ್ಕೊಂಡು ಹೋಗ್ತಾ ಇದ್ನ, ಯಾರೋ ಹುಡುಗಿ ವೇಷದಲ್ಲಿ ಬಂದ್ಲಾ, ಏಯ್ ಬಟ್ಟೆ ಕೊಡು ಕೊಡು ಅಂತೇಳಿ ಕಿತ್ಕೊಂಡು ಹೋಗ್ಬಿಟ್ಲು ಮಾಮ. ನಂಗೊಂಥರ ಆಗೋಯ್ತು ಬರೋಕೆ. ಏಕ ರೋಡಲ್ಲೆಲ್ಲ ಹಿಂಗೆ ಬಂದಿದ್ದೀನಿ ಗೊತ್ತಾ? ನಂಗೊಂಥರ ನಾಚಿಕೆ ಐತಿದೆ ಮಾಮ.
ಮತ್ತೆ ಹೇಳ್ತಿದ್ಲಲ್ಲ ಏಳ್ ಮಿಂಡ್ರಿ ಆಟ ಆಡ್ತಾರಂತೇಳಿ, ಈ ಲೌಡಿನೇ ಇರ್ಬೇಕು. ಬೇಸ್ ಹೇಳ್ತೀನಿ ಕೇಳ್ರಿ. ಎದಕ್ಕಂದ್ರ ಅವ್ನ್ ಕಂಟಿ ಜೊತೆ ಚಕ್ಕಂದಾಡ್ಕೊಂಡ್ ಕೂತಿದ್ದವಳು ಇಲ್ಲಿ ನೋಡಿದ್ರೆ ಹೆಂಗ್ ಸುಳ್ಳು ಹೇಳಕತ್ತಾಳ. ಯಪ್ಪ, ತಲೆ ಮೇಲೆ ಸತ್ಯ ಹೊಡ್ದಂಗೆ, ಇದು ತಲೆ ಮೇಲೆ ಮೊಳೆ ಹೊಡ್ದಂಗೆ ಸುಳ್ಳು ಹೇಳಕತ್ತಾಳಲ್ಲಪ್ಪ. ಸತ್ಯನಾ ಸತ್ಯ ಸುಳ್ಳನ್ನ ಸತ್ಯ ಮಾಡಕ್ ಹೋಗ್ತಾಳಲ್ಲಪ್ಪ ಯಪ್ಪ ಭಗವಂತ. ಸುಳ್ಳು ನಿಜವಾಗ್ಲೂ ತಲೆ ಮೇಲೆ ಹೊಡ್ದಂಗ ಸುಳ್ಳು ಹೇಳಕತ್ತಿರೋದು. ಆ ಯಪ್ಪ ನಂಬ್ಕೊಂಡ್ ಕೂತವನಲ್ಲ, ಏನ ಮಾಡೋದು?
ಹೌದಾ ನೇಹ? ಅಯ್ಯೋ, ಯಾರೇ ಅಂತ ಕೆಲಸ ಮಾಡಿದವರು? ಫಸ್ಟ್ ಬಟ್ಟೆ ಹಾಕೊಂಬ ಒಳಕ್ ಬಂದು ಯಾರ ಮ್ಯಾಗ ಹುಡಿಕೊಂಬಂದ್ರ ಆಯ್ತು.
ಮಾಮ ಮಾಮ ಯಾರು ಅಂತ ಗೊತ್ತಿಲ್ಲ ಮಾಮ. ಹೆಂಗೆ ಬಟ್ಟೆ ಎಲ್ಲ ಬಿಚ್ಚಿಸ್ಬಿಟ್ಟು ಹೆಂಗ್ ನಿಲ್ಸ್ಬಿಟ್ಲು ಗೊತ್ತಾ? ನಂಗೊಂಥರ ಮುಜುಗರ ಆಗ್ಬಿಡ್ತು. ತುಂಬಾ ದೂರ ಎಲ್ಲೂ ಹೋಗಿದ್ದಿಲ್ಲ. ಇಲ್ಲಿ ಅವಣ್ಣ ಬರೋಣವ್ರದ್ದು ಹೊರಗಡೆ ಹೊಲ ಇದೆಯಲ್ಲ, ಅಷ್ಟೇ ಹೋಗಿದ್ದು. ಯಾವನೋ ಬಂದು ಬಟ್ಟೆ ಬಿಚ್ಚಿ, ಯಾವಳೋ ಬಂದು ಬಟ್ಟೆ ಬಿಚ್ಚಿಸ್ಕೊಂಡು ಹೋಗ್ಬಿಟ್ಲು ಗೊತ್ತಾ?
ಲಕ್ಷ್ಮಿ ದಿಟ ಹೇಳಕತ್ತಾನೆ, ಇವಳು ಮಾತಾ ಕೇಳಕತ್ತಿದ್ರೆ ಮೈಯೆಲ್ಲ ಉರಿಯಕತ್ತೈತಿ. ಯಾರು ಬಟ್ಟೆ ಬಿಚ್ಚಿಸ್ಕೊಂಡು ಹೋಗೋರು ಅವಳು ಪುಟ್ಕೋಸಿನ ಬಿಚ್ಚಿಸ್ಕೊಂಡು ಹೋಗಲ್ವೇ? ಹಂಗೆ ಹೋಗು ಬೆತ್ಲೆ ಅಂತೇಳಿ ಇವಳ್ದೇನೋ ಪಿತೂರಿ ಐತೆ ಕಣೆ.
ನನಗೂ ಅದೇ ಗೊತ್ತಾಗಕತ್ತಿಲ್ಲಕ್ಕಪ್ಪ, ಏನಾಗೈತಿ ಏನ್ ಬಿಟ್ಟೈತಿ ಅಂತೇಳಿ. ಅದೇನೋ ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಿಲ್ಲ ಇಲ್ಲ ಅನ್ಕೊಂಡ್ಬಿಡ್ತಾವ, ಒಂದಲ್ಲ ಒಂದಿಲ್ಲ ಗೊತ್ತಾಗ್ತಾವ ಬಿಡು.
ಫಸ್ಟು ನಡಿನೇಹ ಒಳಕ. ಹಿಂಗ ಮೈಯಾಗಿದ್ರ ಮಂದಿ ಹಿಂಗೆ ತುರ್ಗುಟ್ಕೊಂಡ್ ನೋಡ್ತಿರ್ತಾರ, ಕಣ್ಣು ಹಿಂಗೋಗೋ ಮಟ್ಕ. ಗಂಡ್ಸು ಅನ್ನೋದು ಮರೆಯೋಗಿರಲ್ಲ ಬಿಡು. ನಾನು ಇರ್ತೀನಿ ಅವಳೆಲ್ಲ ಪಕ್ಕದಲ್ಲಿ ಅಂತೇಳಿ ಬೇರೆಯವರು ಏನ್ರಾಗಳು ಹಿಂಗೆಲ್ಲ ಬಟ್ಟೆ ಬಿಟ್ಕೊಂಡ್ಬಿಟ್ಟಿದ್ರ ಹಿಂಗೆ ನೋಡಕತ್ತಿರ್ತಾರ. ಎಷ್ಟೈತಿ ನೋಡು.
ಏ ಬಾವ, ರೆಡ್ಡಿ ಬಾವ, ನಾನು ಸುಮ್ಮನೆ ಪದೇ ಪದೇ ಹೇಳಕತ್ತಾನೆ, ನನ್ನ ವಿಚಾರದಾಗ ಹಿಂಗೆಲ್ಲ ಆಡಕ್ ಬರ್ಬೇಡ ನೀನು. ನನ್ನ ವಿಚಾರದಾಗ, ನನ್ನ ಗಂಡನ ವಿಚಾರದಾಗ ಹಂಗನ್ನೋನು ಮುಚ್ಕೊಂಡು ಒಳಕ ಕರ್ಕೊಂಡು ಹೋಗು ಮೊದ್ಲು. ಅದನ್ ಬಿಟ್ಟು ನೀನು ಮುಚ್ಕೊಂಡು ಕರ್ಕೊ ಹೋಗದೆ ಹಿಂಗ ಬೀದಿಲ್ ನಿಲ್ಸ್ಕೊಂಡು ಮಾತಾಡ್ತಿದ್ರೆ ಮಂದಿ ನೂರಲ್ಲ ನಾವಲ್ಲ 300 ಮಂದಿ ನೋಡ್ತಾರ. ಹಂಗ 100 ಮಂದಿದೆಲ್ಲರದ್ದು ಪಕ್ಕಂಡ್ ಮುಚ್ಚಸಕ್ ಹೋಯ್ತಿ ನೀನು. ಯಾಕೋ ಬಾಳ್ ಮಾತಾಡ್ತಿದ್ದಿ ಕಣ್ ಬಾವ.
ಲಕ್ಷ್ಮಿ, ನಾನು ನಿನ್ಗೆ ಹೇಳಿಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಡು. ಮಾತ್ಕು ಸ್ವಲ್ಪ ನಿನ್ ಗಂಡನ ಪರವಾಗಿ ಬರ್ಬೇಡ ನೀನು. ನಾನು ನೋಡಕತ್ತಾನೆ, ಏನ್ ಮಾತಾಡ್ತೀನಿ ನೀನು?
ಏ ಏನ್ ಬಾವ? ಹಾ, ನನ್ ಗಂಡನ ಪರವಾಗಿ ನಾನು ಇಲ್ದೆ ಇನ್ನೇನ್ ನಿನ್ನ ನೆಂಟ್ರು ಬಂದಿರ್ತಾಳ? ಇಲ್ಲ ಅಲ್ಲಿ ನಿಂತವಳಲ್ಲ ತೊಡ್ಗಲ್ಲಿ ಅವಳು ಬಂದು ನಿಂತ್ಕಂತಾಳ. ನನ್ ಗಂಡನ ಪರವಾಗಿ ನಾನೇ ನಿಂದ್ರದು, ಇನ್ನೇನ್ ಮಂದಿ ಬಂದು ನಿಂದ್ರಕ್ಕಿಲ್ಲ. ಮಾತಾಡೋದ ನೆಟ್ವಾಗ್ ಮಾತಾಡ್ಬಿಡು, ಬಾಳ್ ಬೇಸ್ ಹೇಳಕತ್ತಾನಿ. ಸುಮ್ಕ ಹಗ್ಲು ರಾತ್ರಿ ಏನಂದಂಗ ಉಗ್ಗಿಸ್ಕೊಂಬೇಡ ನನ್ ಕೈಯಾಗ. ಯಾಕ ಇವಳು ಹೇಳೋದೆಲ್ಲ ನಂಬಕತ್ತಿಯಲ್ಲ? ಯಾವನಾರು ಬಟ್ಟೆ ಬಿಚ್ಚಿಸ್ಕೊಂಡು ಹೋಗೋನು? ಹಾ, ಅವಳು ಪುಟ್ಕೋಸಿ ಬಿಚ್ಚಿಸ್ಕೊಂಡು ಹೋಗಲ್ವೇ ಯಾವಳಾರುವ? ಅಷ್ಟು ಬಟ್ಟೆ ಬಿಚ್ಚಿಸ್ಕೊಂಡವಳು ಅದನ್ನ ಯಾಕೆ ಬಿಡ್ತಿದ್ಲು? ಹಾ, ಎದಕ್ ಬಿಡ್ತಿದ್ಲು? ಈ ಬರೀ ನಾಟಕದವಳು ಏನೋ ಮಾಡ್ಕೊಂಡ್ ಬಂದಿರಂಗ ಅವಳ, ಅದಕ್ಕೆ ಇಷ್ಟೊಂದು ನಾಟಕ ಆಡಕತ್ತಾಳ ಕೇಳು ಫಸ್ಟು.
ನಿನಗೆ ಇದು ಒಳಿಲೇ ಇಲ್ವಲ್ಲ? ಏನೇ ಅವ್ರೇನೇ ಮಾತಾಡಕತ್ತಿರೋದು?
ಮಾವ, ನೀನು ನನ್ನ ನಂಬಕ್ಕಿಲ್ವಾ? ಏನಂತೇಳಿ ಮದುವೆ ಮಾಡ್ಕೊಳ್ತೀನಿ ಅಂತೇಳಿ ಕರ್ಕೊಂಬಂದ್ಬಿಟ್ಟು ನೀನು ನಂಬಲ್ಲ ಅಂದ್ರೆ ಹೆಂಗಿರ್ತವೆ ಹೇಳು. ಸರಿ ಬಿಡ, ಆಯ್ತು, ನಾನು ಬಟ್ಟೆ ಹಾಕೊಂಡು ನಮ್ಮ ಊರಿಗೆ ಹೋಯ್ತೀನಿ ನಾನು. ನಾನು ಮಾತ್ರ ಇಲ್ಲಿ ಇರಕ್ಕಿಲ್ಲ.
ನೇಹಾ, ನೇಹಾ, ನಿಂತ್ಕೊ ನೇಹಾ, ನಮ್ ಬೇಕಂತ ಮಾತಾಡಿಲ್ಲ, ನಿಂತ್ಕೊ ನೇಹಾ.
ನಾನೇನು ಮಾತಾಡಕ್ಕಿಲ್ಲ ಬಿಡು ಮಾಮ, ನೀನು ಇಷ್ಟ ಬಂದಂಗಿರು ಅಷ್ಟೇ.
ನಿಮ್ಮ ಮಾತ ಕಟ್ಕೊಂಡು ನಮ್ಮ ಅತ್ತೆ ಮಗಳು, ನನ್ನ ಮಾವನ ಮಗಳನ್ನ ಬಿಡುವಂಗ ಆಗ್ತೈತಲ್ಲ. ಥೂ, ನನ್ನ ಎಕಡೆ ತಗೊಂಡು ನಾನೇ ಬಡ್ಕೊಂಬೇಕು ನಿಮ್ಗಳು ಇರೋದಕ್ಕೆ.
ಹೊಡ್ಕಳಿ ಬಾವ, ಹೊಡ್ಕಳಿ, ತಕೊಂಡು ಮೆಟ್ ತಕೊಂಡು ಹೊಡ್ಕಳಿ, ಯಾವಾಗಾರು ಬುದ್ಧಿ ಬರ್ತಾವ. ಆ ಮನೆಯಾಗಿರೋ ಹೂವ ಬಿಟ್ಬಿಟ್ಟು ಹೂ ಕೊಸ್ಕೋದ್ರ ಹಿಂಗೆ ಆಗೋದು, ಸರಿ ಏನ? ಮನೆಯಾಗ ಗೋಬಿನೇ ತಿನ್ನು, ಬೇಸಿರು. ಅದನ್ ಬಿಟ್ಟು ಹೊರಗಡೆ ಕಬಾಬ್ ಸಿಗುತ್ತೆ ಅಂತ ಹೋದ್ರೆ ಕಬಾಬ್ ಎಷ್ಟು ದಿನ ಹೇಳು, ನಿನಗೆ ರೋಗ ತರ್ಸು ಹೋಗುತ್ತ, ತಿಳ್ಕೊಂಡು ಹೋಗು ನಡಿ.
ನೀನ್ ಅದ್ರ ಬಗ್ಗೆ ಮಾತಾಡಕ್ ಬರ್ಬೇಡ ಲಕ್ಷ್ಮಿ. ನಾನು ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ನನಗೆ ಗೊತ್ತೈತಿ. ನೀನ್ ಭಾಳ ಮಾತಾಡಕ್ ಹೋಗ್ಬೇಡ. ನಾನು ನೋಡಕತ್ತಾನೆ, ನಾನು ಅವಳು ಮಧ್ಯೆ ಏನಾರು ತಂದಿಡಕ್ಕೆ ಕಾಯ್ತಿರ್ತೀಯಲ್ಲ. ಜಯಮ್ಮನ್ನ ಮನೆ ಒಳಗೆ ಕರ್ಕೊಂಬಿಟ್ಟಿನಿ, ಹೆಂಗಾರು ಮಾಡಿ ಆ ಯಮ್ಮನ್ನ ಇರಿಸ್ಬಿಡ್ಬೇಕು ಅಂತೇಳಿ. ಈ ಜನ್ಮದಾಗ ಸದೇ ಇಲ್ಲ, ನಮ್ಮ ಮಕ್ಳಿಗೆ ಬೇರೆ ತೈ ತರ್ತೀನಿ ನಾನು. ನಾ ಇದ ಕಟ್ಟಿಟ್ಟು ಬುತ್ತಿ ಬರ್ಕ.
ಅಯ್ಯೋ, ನಿನ್ ಮಕ್ಳಿಗೆ ನೀನ್ ಬೇರೆ ತೈತಂದ್ರ ನನ್ಗೇನಾಗ್ಬೇಕಾಗೈತಿ? ನನ್ ಗಂಡನ ಜೊತೆ ನಾನ್ ನೆಟ್ವಾಗಿನ ನಾನ್ ನೋಡ್ಕೊಂತೀನಿ, ನಿಂದೇನಾಗೈತಿ ನನ್ಗ? ನಿಮ್ಮ ಮನೆ ಸುದ್ದಿ ನನ್ಗೆ ಯಾಕ? ಏ ನಡಿಯಪ್ಪ, ಒಂದ್ ರೌಂಡ್ ಸುತ್ತಾಡ್ಕೊಂಬರಮ್ಮ.
ಹ್ಞೂ ಸರಿ ಬಾರೆ ಲಕ್ಷ್ಮಿ, ಯಾಕೋ ಒಳ್ಳೆ ತಲೆ ಕೆಟ್ಟಂಗಾಯ್ತವ. ಮೊದಲು ಎಲ್ಲ ಬೇಯಿಸಿದ್ದು, ಯಾವಾಗ ಮಂದಿ ಮಾತು ಕೇಳೋಷ್ಟು ರೂಢಿ ಆದ್ರು ಎಲ್ಲ ಒಂದೊಂಥರ ವಿಚಿತ್ರ ಆಗ್ತೈತಿ. ನಡಿ ಓಮ. ಆದ್ರೂ ಈ ಲಕ್ಷ್ಮಿ ಇರೋದ್ರಿಂದ ಚೂರಿಗ ಭಾಳನೇ ಡಿಮ್ಯಾಂಡ್ ಬಂದ್ಬಿಟ್ಟೈತಿ. ಭಾಳ ತಿಕ್ಕಕೊಬ್ಬೈತಿ. ಇವ್ಳು ಏನಾರು ಮಾಡಿ ಮಾಡ್ತೀನಿ ಒಂಚೂರು ಇವ್ರ ಮನೆಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.